ಕೋಲಾರ ಜಿಲ್ಲೆಯ Srinivasapura ಪಟ್ಟಣದ ಎಂಜಿ ರಸ್ತೆಯಲ್ಲಿರುವ ಪ್ರಸಿದ್ಧ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದಲ್ಲಿ ಕಾರ್ತಿಕ ಹುಣ್ಣಿಮೆಯ ಪ್ರಯುಕ್ತ ಈ ವರ್ಷವೂ ಭಕ್ತಿ, ಶ್ರದ್ಧೆ, ಸಂಪ್ರದಾಯ ಮತ್ತು ನಂಬಿಕೆಯ ಸಂಯೋಜನೆಯ ಮಹೋತ್ಸವ ಜರುಗುತ್ತಿದೆ. ದೇವಾಲಯದ ಶೋಭೆಯನ್ನು ಮತ್ತಷ್ಟು ಹೆಚ್ಚಿಸುವ ಈ ಉತ್ಸವವು ಶ್ರೀನಿವಾಸಪುರದ ಭಕ್ತರಿಗಾಗಿ ಒಂದು ಆಧ್ಯಾತ್ಮಿಕ ಹಬ್ಬವಾಗಿದೆ. ಪ್ರತಿಯೊಂದು ಕಾರ್ತಿಕ ಹುಣ್ಣಿಮೆಯು ದೇವಾಲಯದಲ್ಲಿ ಭಕ್ತಜನರ ದಟ್ಟಣೆಯಿಂದ ಕಂಗೊಳಿಸುತ್ತದೆ. ಬೆಳಿಗ್ಗೆಯಿಂದಲೇ ಭಕ್ತರು ದೇವರ ದರ್ಶನಕ್ಕಾಗಿ ಸಾಲಿನಲ್ಲಿ ನಿಂತು ನಾರಾಯಣನ ನಾಮಸ್ಮರಣೆಯಿಂದ ದೇವಾಲಯದ ವಾತಾವರಣವನ್ನು ಪವಿತ್ರಗೊಳಿಸುತ್ತಾರೆ. ಈ ಬಾರಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಧ್ಯಾಹ್ನ 1 ಗಂಟೆಗೆ ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗದೊಂದಿಗೆ ವಿಜೃಂಭಣೆಯಿಂದ ನಡೆಯಲಿದೆ. ದೇವಾಲಯದಲ್ಲಿ ಸ್ವಸ್ತಿಶ್ರೀ Vishwavasunadu ಸಂವತ್ಸರ ದಕ್ಷಿಣಾಯಣ Hemantha Ritu ಕಾರ್ತಿಕ ಮಾಸ ಹುಣ್ಣಿಮೆ ಸಂದರ್ಭದಲ್ಲಿ ನಡೆಯುವ ಶ್ರೀ ಗಿರಿಜಾ ಕಲ್ಯಾಣೋತ್ಸವವು ವಿಶೇಷ ಆಕರ್ಷಣೆ.
ಜೊತೆಯಲ್ಲಿ ಅನುಭವವೂ ಸಿಕ್ಕಿತು. ಸುಖದ ಜೊತೆಯಾಗಿ ನಮಗೆ ಅನುಭವವಾದಾಗ ದೇವರು ಯಾಕೆ ನಮಗೆ ದೇವರ ಹತ್ರ ನಾನು ಕಷ್ಟ ಯಾಕೆ ಕೊಟ್ಟೆ ಅಂತ ಕೇಳ್ತೇವೆ ಅಂದ್ರೆ, ವಿಧಿ ಯಾಕೆ ನಮ್ಮ ಜೀವನ ಕಷ್ಟ ಕೊಡುತ್ತೆ ಅಂದ್ರೆ ಅದು ದೇವರ ಕಡೆ ಮನಸ್ಸನ್ನ ಮಾಡ್ಲಿಕ್ಕೆ ನಾವು ನಮಗೊಂದು ಅವಕಾಶ.
ರಾತ್ರಿ 8:30ಕ್ಕೆ ನಡೆಯುವ Deepaaradhane ಮತ್ತು ಮಹಾಮಂಗಳಾರತಿ ದೃಶ್ಯ ದೇವರ ದಿವ್ಯ ಸಾನ್ನಿಧ್ಯವನ್ನು ಅನುಭವಿಸಲು ಸಾವಿರಾರು ಭಕ್ತರನ್ನು ಆಕರ್ಷಿಸುತ್ತದೆ.
ಅದು ಕಷ್ಟ ಬಂದಾಗ
ಕಾರ್ಯಕ್ರಮದ ಪ್ರಮುಖ ಭಾಗವಾದ ತೀರ್ಥ ಪ್ರಸಾದ ವಿನಿಯೋಗದಲ್ಲಿ ಭಕ್ತರು ಶ್ರದ್ಧೆಪೂರ್ವಕವಾಗಿ ಭಾಗವಹಿಸುತ್ತಾರೆ. ಭಕ್ತರ ಸಮರ್ಪಣೆ, ಹೃದಯದ ನಂಬಿಕೆ ಮತ್ತು ದೇವರ ಆಶೀರ್ವಾದಗಳು ಇಲ್ಲಿ ಒಂದಾಗುತ್ತವೆ. ಕಾರ್ಯಕ್ರಮದ ಪೂರ್ಣ ಸಂಯೋಜನೆಯನ್ನು Subrahmanya Bhat ಮತ್ತು ವಿಪ್ರವೃಂದದವರು ಬೆಂಗಳೂರು ಭಗವತ್ ಪ್ರೇರಣೆಯಿಂದ ನೆರವೇರಿಸುತ್ತಿದ್ದಾರೆ. ಈ ಉತ್ಸವದ ಸಾರ್ಥಕತೆಯನ್ನು ಹೆಚ್ಚಿಸಲು ತಹಶೀಲ್ದಾರರು ಹಾಗೂ ಮುಜರಾಯಿ ಅಧಿಕಾರಿಗಳು ಸಹ ಭಾಗವಹಿಸುತ್ತಿದ್ದಾರೆ. ದೇವಾಲಯದ ಅಭಿವೃದ್ಧಿ, ಸಂಪ್ರದಾಯದ ನಿರಂತರತೆ ಮತ್ತು ಭಕ್ತರ ಅನುಭವಗಳ ಸುಧಾರಣೆಗೆ ಎಲ್ಲರೂ ಶ್ರಮಿಸುತ್ತಿದ್ದಾರೆ. ಈ ಮಹೋತ್ಸವದ ಮುಖ್ಯ ಸಂಯೋಜಕರು ಮುತಕಪಳ್ಳಿ ಬಚ್ಚು ಲೇಟ್ ಶ್ರೀನಿವಾಸ ಶೆಟ್ಟಿ ರವರ ಮಕ್ಕಳು, PS ವೆಂಕಟರತ್ನಯ್ಯರವರ ಕುಟುಂಬದವರು ಹಾಗೂ ಶರಣಂ ಜ್ಯುವೆಲ್ಲರ್ಸ್ MG Aruna Amarnath ಕುಟುಂಬದವರು. ಇವರ ಆತ್ಮೀಯ ಸೇವೆ, ಭಕ್ತಿ ಮತ್ತು ಸಮರ್ಪಣೆ ದೇವಾಲಯದ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿಕೊಂಡು ಹೋಗಲು ಮಹತ್ವದ ಪಾತ್ರ ವಹಿಸಿದೆ. ಕಾರ್ತಿಕ ಮಾಸದ ಈ ಪವಿತ್ರ ಸಮಯದಲ್ಲಿ ಲಕ್ಷ್ಮೀನರಸಿಂಹ ದೇವಾಲಯದ ಸೌಂದರ್ಯ, ದೀಪಾರಾಧನೆಯ ಬೆಳಕು, ನಾದಸ್ವರಗಳ ಘೋಷ ಮತ್ತು ಭಕ್ತರ ಹರ್ಷೋದ್ಗಾರ. ರಾತ್ರಿ ವೇಳೆ ನಡೆಯುವ ಗಿರಿಜಾ ಕಲ್ಯಾಣೋತ್ಸವವು ಶೈವ, ವೈಷ್ಣವ ಪರಂಪರೆಯ ಏಕತೆಯ ಸಂಕೇತವಾಗಿದೆ.
ಅಂದ್ರೆ ಅದು ನಮ್ಮ ಯೋಗ.
ಶಿವ ಪಾರ್ವತಿಗಳ ದಿವ್ಯ ವಿವಾಹದ ದೃಶ್ಯಾವಳಿಯನ್ನು ಕಾಣುವ ಭಾಗ್ಯ ಭಕ್ತರಿಗೆ ದೊರೆಯುತ್ತದೆ.
ಬೆಂಗಳೂರಿನಲ್ಲಿ ಜನರನ್ನು ಸುಮ್ಮನಿರ್ಸಲಿಕ್ಕೆ ನಮಗೆ ಅರ್ಧ ಗಂಟೆ ಹೋಗ್ಬಿಟ್ಟಿರುತ್ತೆ. ಮಾತಾಡಬೇಡಿ ಮಾತಾಡಬೇಡಿ ಹೇಳ್ಕೊಂಡು ಹೇಳ್ಕೊಂಡು. ಆದ್ರೆ ನೀವು ಮಾತಾಡದೆ ಕುತ್ಕೊಂಡಿದ್ದೀರಿ.
ಧಾರ್ಮಿಕ ವಾತಾವರಣದಲ್ಲಿ ದೀಪಗಳ ಮಿನುಗು, ಮಂಗಳವಾದ್ಯಗಳ ನಾದ ಮತ್ತು ಪಾರಾಯಣಗಳ ಧ್ವನಿಗಳು ದೇವಾಲಯದ ಆವರಣವನ್ನು ಆಧ್ಯಾತ್ಮಿಕ ಶಕ್ತಿಯಿಂದ ತುಂಬಿಸುತ್ತವೆ.
ಮಾತು ಬೆಳ್ಳಿ, ಮೌನ ಬಂಗಾರ. ಬಂಗಾರ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಾಗಾಗಿ ಕಾಸ್ಟ್ಲಿ ಆಗಿರೋದನ್ನ ದೇವ್ರಿಗೆ ಕೊಡ್ಬೇಕು, ನಾವು ಬಂಗಾರವನ್ನೇ ಕೊಡಬೇಕು.
ಈ ಉತ್ಸವವು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದು ಭಕ್ತರ ಮನಸ್ಸು ಮತ್ತು ಹೃದಯದ ಪಾವಿತ್ರ್ಯಕ್ಕೆ ಒಂದು ದಾರಿಯಾಗಿದೆ.
ಮೌನವಾಗಿರ್ಬೇಕು. ಎಷ್ಟು ಮೌನ ಆಗ್ತಾನೆ ಅಷ್ಟು ದೇವರು ನಮ್ಮ ಕಡೆ ನೋಡ್ತಾನೆ. ಮೌನ ಅಂದ್ರೆ ಬಾಯಿಯ ಮಾತಿಲ್ಲದ ಮೌನ, ಒಳಗೆ ದೇವರ ಚಿಂತನೆ, ಒಳಗೆ ಮಾತಾಡ್ಬೇಕು ನಾವು ದೇವರ ಜೊತೆ.
ಕುಟುಂಬಗಳ ಏಕತೆ, ಸಾಮಾಜಿಕ ಬಾಂಧವ್ಯ ಮತ್ತು ಧಾರ್ಮಿಕ ಸಂಸ್ಕೃತಿಯ ಪ್ರಾಬಲ್ಯವನ್ನು ಈ ಉತ್ಸವದಲ್ಲಿ ಕಾಣಬಹುದು.
ಹಾಗಾದ್ರೆ ಎಲ್ಲರ ಬದುಕು ಸುಂದರವಾಗುತ್ತೆ.
ಕಾರ್ಯಕ್ರಮದ ಕೊನೆಯಲ್ಲಿ ಭಕ್ತರಿಗೆ ವಿತರಿಸಲಾಗುವ ತೀರ್ಥ ಪ್ರಸಾದವು ಆಶೀರ್ವಾದದ ಸಂಕೇತವಾಗಿದೆ. ಪ್ರತಿಯೊಬ್ಬ ಭಕ್ತನು ನಂಬಿಕೆಯಿಂದ ನಾರಾಯಣ ನಾರಾಯಣ ಎಂಬ ನಾಮಸ್ಮರಣೆಯಲ್ಲಿ ತೊಡಗುತ್ತಾನೆ. ಕಾರ್ತಿಕ ಹುಣ್ಣಿಮೆಯ ಈ ಪವಿತ್ರ ದಿನದಲ್ಲಿ ಶ್ರೀನಿವಾಸಪುರದ ಲಕ್ಷ್ಮೀನರಸಿಂಹ ದೇವಾಲಯವು ಭಕ್ತಿ, ಸಂಸ್ಕೃತಿ ಮತ್ತು ಶ್ರದ್ಧೆಯ ಕೇಂದ್ರವಾಗಿ ಪರಿವರ್ತಿತವಾಗುತ್ತದೆ. ಈ ಉತ್ಸವದ ಮೂಲಕ ಪ್ರತಿಯೊಬ್ಬ ಭಕ್ತನು ಆಧ್ಯಾತ್ಮಿಕ ಶಾಂತಿ ಮತ್ತು ದೇವರ ಅನುಗ್ರಹವನ್ನು ಪಡೆಯುವಂತಾಗುತ್ತದೆ.
ಸತ್ಯನಾರಾಯಣ ತೃಪ್ತನಾಗಿ ಎಲ್ಲರ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನು ಭಗವಂತ ಕೊಟ್ಟು ಕಾಪಾಡಲಿ ಎಂಬುದಾಗಿ ದೇವರಲ್ಲಿ ಮತ್ತೆ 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 ಪ್ರಾರ್ಥನೆ ಮಾಡ್ತಾ 5 ಅಧ್ಯಾಯಗಳ ಕಥಾಪುಂಜವನ್ನು ದೇವರ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇವೆ. ಸತ್ಯಾಸಂ ಯಜಮಾನಸ್ಯ ಕಾಮಾಃ ಪ್ರದಸ್ಥಾಪಿತ ಪಂಚಮೋಧ್ಯಾಯ ಕೆಲವು ಅಷ್ಟೇ ಕೆಲವು ನೀರು ಹಾಕಿ ಪ್ರದಸ್ಥಾಪಿತ ಪಂಚಮೋಧ್ಯಾಯ ನಾರಿಕೇಳ ಖಂಡ ನೈವೇದ್ಯಂ ಮೋಕ್ಷ ಪರಿಶುದ್ಧ ಪ್ರದಸ್ಥಾಪಿತ ಪಂಚಮೋಧ್ಯಾಯ ನಾರಿಕೇಳ ಖಂಡ ನೈವೇದ್ಯಂ ನಿವೇದಯಾಮಿ. ಪ್ರಾಣಾಯ ಸ್ವಾಹ, ಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ. Subrahmanya Bhat ರೆ, ಇಲ್ಲಿ ಒಟ್ಟಿಗೆ ಮಂಗಳಾರತಿಯ ಪರಿಪೂರ್ಣ ಅನುಗ್ರಹ ಸಿದ್ಧಿರಸ್ತು.
అక్క ఈ పక్క రండి అక్క. మీరేమైనా గుర్తెట్టుకో ఉన్నారా? మరి రాండి మీరు. మాది బుక్ తీసుకోండి.
ತುಂಬಾ ಚೆನ್ನಾಗಿ ಮಾಡಿದೆ.
ತೆಗೆಯೋದು ಬರೋದು ನಮ್ಗೆ ಬರಲ್ಲ ತೆಗೆಯಲು.